ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Sir, ಏನ್ ಹೇಳ್ತಾ ಇದ್ದಾರೆ? ಅರೆಸ್ಟ್ ಮಾಡಿದಾರ ಅಂತ ಅಥವಾ ಕಸ್ಟಡಿ ತಗೊಂಡಿದ್ದಾರೆ ಅಂತ ಏನ್ ಹೇಳ್ತಾರೆ?
ಇದು ಏನಪ್ಪ ಅಂತಂದರೆ, ನಮ್ಮ ಇದು ವಿಶೇಷವಾಗಿ ಮೂಡ ಹಗರಣದ ಹಗರಣದಲ್ಲಿ ಪ್ರಮುಖ ದೂರುದಾರರಾಗಿದ್ದ Snehamayi Krishna ಅವರು ಇವತ್ತು ಏನಂತಂದರೆ P C R twenty eight bar twenty four ಒಂದು ಸೆಕ್ಷನ್ ಅಬ್ಜೆಕ್ಷನಿಗೆ ಒಂದು ಸ್ಪೆಷಲ್ ಜನಪ್ರಿಯ ನ್ಯಾಯಾಲಯದಲ್ಲಿ ಒಂದು ಅಬ್ಜೆಕ್ಷನಿಗೆ ಒಂದು ಹಿಯರಿಂಗ್ ಇತ್ತು. ಅವ್ರು ಬಂದ ಸಂದರ್ಭದಲ್ಲಿ ಇವರು ಆ ಕೋರ್ಟ್ ಆವರಣದಲ್ಲೇ ಬಂದುಬಿಟ್ಟು ಅಲ್ಲೇ ನೋಟಿಸ್ ಕೊಟ್ಟು ಅಲ್ಲೇ ಅವರಿಗೆ ವಿಚಾರಣೆಗೆ ಅಂತ ಹೇಳಿ ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಬಂದುಬಿಟ್ಟು ನಮ್ಮ ಕಕ್ಷಿದಾರವರು, ನಾವು ಅವ್ರಿಗೆ ನಮ್ಮ ಕ್ಲೈಂಟು ಅನ್ನೋರಿಗೆ ವಿಚಾರಣೆ ಮಾಡಿದಾಗ ಅವರು ಆಯೋ ಅಂತ ಹೇಳಿ ಏನೇನು ಹೇಳ್ತಾರಂತಂದರೆ, ನಾವು ಅರೆಸ್ಟ್ ಮಾಡಿಲ್ಲ ಸರ್, ನಾವು ಅವರಿಗೆ ಒಂದು ಆ ಸ್ಟೇಟ್ಮೆಂಟ್ ತೊಗೊಂಡು ನಾವು ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಕ ಸುಮಾರು ಏಳೆಂಟು ಗಂಟೆ ಆಯಿತು ಸ್ಟೇಟ್ಮೆಂಟ್ ತೊಗೊಂಡು ಏಳೆಂಟು ಗಂಟೆ ಆದರೂ ಸಹ ಇಡೀ ನಮ್ಮ ಬ ಬೆಂಗಳೂರು ನಗರದಲ್ಲಿ ಪ್ರದಕ್ಷಿಣೆ ಮಾಡಿ ಇವತ್ತು ಕಮಿಷನ್ ಆಫೀಸ್ ಕರ್ಕೊಂಡು ಬಂದಿದ್ದಾರೆ. ನೋಡುವ, ಇನ್ನೂ ಟೈಮ್ ಇದೆ, ಸಾಧ್ಯ ಆದರೆ ಅವರು ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದರೆ ನಾವು ಕಾನೂನು ಹೋರಾಟ ಮಾಡೋಕ್ಕೆ ನಾವು ಎಲ್ಲ ರೀತಿಯಲ್ಲಿ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ಒಂದು ವೇಳೆ ಜಡ್ಜ್ ಮನೆ ಮುಂದೆ ಪ್ರೊಡ್ಯೂಸ್ ಮಾಡಿದರೆ ನಾವು ಜಡ್ಜ್ ಮುಂದೆನೇ ಹೋಗಿ ನಾವು ಬೇಲ್ ಬೇಲಿಗೆ ಅಪ್ಲಿಕೇಶನ್ ಹಾಕ್ತೀವಿ. ಇಲ್ಲದೆ ಹೋದರೆ ಬೆಳಗ್ಗೆ ಅವರು ಬಹುಶಃ ಇವತ್ತೊಂದು ದಿನ ಟ್ವೆಂಟಿ ಫೋರ್ ಅವರ್ ಇಲ್ಲಿ ಇಟ್ಕೊಂಡು ಬೆಳಗ್ಗೆ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅವ್ರ ಕಸ್ಟಡಿಗೆ ತಗೊಳ್ಳೋದನ್ನ ಪ್ರಯತ್ನ ಮಾಡ್ಬೋದು. ಯಾವುದೇ ರೀತಿಯಾಗಿ ನಾವು Snehamayi Krishna ಜೊತೆ ನಾವು ಇದ್ದೀವಿ, ನಾವು ಕಾನೂನು ಹೋರಾಟವನ್ನು ಸಂಪೂರ್ಣವಾಗಿ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
Snehamayi Krishna ಅವರು ಆರೋಪ ಮಾಡ್ತಾ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎವಿಡೆನ್ಸ್ಗಳು ಏನಾದರೂ ಕೊಟ್ಟಿದ್ದಾರಾ?
ಅವ್ರು ಈಗಾಗಲೇ ಅವ್ರು ಆರೋಪ ಮಾಡಿರ್ತಕ್ಕಂಥ ಏನು ಹೇಳಿಕೆ ಇದೆ ಅದನ್ನು ಈಗಾಗಲೇ ಕೋರ್ಟಿಗೆ ಅವರಾಗೆ ಖುದ್ದು ದಾಖಲೆ ಮಾಡಿದ್ದಾರೆ. ಹಿಂಗಿಂಗ ಆಗಿದೆ ಸ್ವಾಮಿ, ಇದನ್ನು ತನಿಖೆ ಮಾಡಂತ ಹೇಳ್ಬಿಟ್ಟು ಅವರಾಗೆ ಕೋರ್ಟಿಗೆ ಸಬ್ಮಿಷನ್ ಮಾಡಿದ್ದಾರೆ. ಆದರೂ Snehamayi Krishna ಇವತ್ತು ಬೆಳಗ್ಗೆನೆ ಅವರು ಏನು ಅಪರಾಧಿ ಅಂತ ಆರೋಪ ಮಾಡಿದ್ದಾರೆ, ಅವರು ಬೆಳಗ್ಗೆನೆ ಒಂದು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಮಧ್ಯಾಹ್ನಕ್ಕೆ ಮೂರು ಗಂಟೆವರೆಗೆ ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸತ್ಯಾಸತ್ಯತೆ ನಾವು ಕೋರ್ಟ್ ಮುಂದೆ ಹಾಜರುಪಡಿಸ್ತೀವಿ.
ಸರ್, ಯಾವ ಕೇಸ್ ವಿಚಾರವಾಗಿ ಇವಾಗ ಕಸ್ಟಡಿ ತಗೊಂಡಿದ್ದಾರೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ?
ಇವರು ಅವರು ಮಾ ಮಾ ಮೂಡ ಮಾಜಿ ಆಯುಕ್ತರಾಗಿರುವಂಥ ಕನ್ ನಟೇಶ್ ಅವರು ಈ MUDACase ಸಂಬಂಧಪಟ್ಟಂತೆ Snehamayi Krishna ಅವರನ್ನು ಹೆಂಗೋ ಮಾಡಿ ಸಂಪರ್ಕ ಮಾಡಿ ಈ ಕೇಸನ್ನು ಹೆಂಗೋ ನಾವು ಇಲ್ಲಿಗೆ ಕ್ಲಿಯರ್ ಮಾಡತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಈ ಕೇಸಲ್ಲಿ ನನ್ನ ಆಡಿಯೋ ಕ್ಲಿಪ್ಪನ್ನು ನನ್ನ ಹೆಸರು ತುಳುಕಾಗಿದೆ ಅನ್ನೋ ಕಾರಣಕ್ಕೆ ನಮ್ಮ ನಮ್ಮ ಕಕ್ಷಿದಾರ Snehamayi Krishna ಅವರು ಖುದ್ದಾಗಿ ಕೋರ್ಟಿಗೆ ಸಬ್ಮಿಷನ್ ಮಾಡಿದ್ದಾರೆ, ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದರಲ್ಲಿ ಎಷ್ಟು ಮಟ್ಟಿಗೆ ಸತ್ಯತೆ ನಾಳೆ ಮುಂದಿನ ದಿನಗಳಲ್ಲಿ ಎಲ್ಲ ನಿಮ್ಮ ಮೀಡಿಯಾ ಮುಂದೆ ಎಲ್ಲ ಗೊತ್ತಾಗುತ್ತದೆ. ಹಾಗಾಗಿ ನಾವು Snehamayi Krishna ಪರವಾಗಿ ನಾವು ಕಾನೂನು ಹೋರಾಟಕ್ಕೆ ನಾವು ಬದ್ಧರಾಗಿದ್ದೀವಿ.
ಈಗ ನಟೇಶ್ ಅವರು ಕೊಟ್ಟ ದೂರಿನಡಿನೇ ಈಗ ಅವ್ರನ್ನ ಕಸ್ಟಡಿ ತಗೊಂಡಿದ್ದಾರೆ.
ಕರೆಕ್ಟ್ ಕಸ್ಟಡಿಗೆ ತೊಗೊಂಡಿದ್ದಾರೆ. ಸೊ ಹಾಗಾಗಿ ನೋಡೋಣ, ನಾಳೆ ಬೆಳಗ್ಗೆ ಅಷ್ಟಕ್ಕೆ ಕೋರ್ಟಿಗೆ ಬಂದರೆ ನಾವು ಅವ್ರಿಗೆ ಬೇಲ್ ಅಪ್ಲಿಕೇಶನ್ ಹಾಕಿ ಕಾನೂನು ಹೋರಾಟ ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ. ನಮಸ್ಕಾರ.
ಸರ್, ನಿಮ್ಮ ಪರಿಚಯ?
ಹಾಂ, ನಾನು ಪ್ರವೀಣ್ ನಾಯಕ್ ಅಂತ. ನಾವು Snehamayi Krishna ಅವರ ಪರವಾಗಿ ಕೋರ್ಟಲ್ಲಿ ಅಡ್ವೊಕೇಟ್ ವಕಾಲತ್ತು ಹಾಕಿದ್ದೀವಿ. ನಮ್ಮ ಸೀನಿಯರ್ ಇದ್ದಾರೆ ವಸಂತ್ ಕುಮಾರ್ ಅಂತ.
ಓಕೆ.
ಎಸ್, ನಮಸ್ಕಾರ.